ಹಾಯ್, ಹಲೋ, ನಮಸ್ಕಾರ. Guarantee News ಗೆ ಸ್ವಾಗತ. ನಾನು ಚಂದನ. ವೀಕೆಂಡ್ ಬಂದಾಯ್ತು. ವೀಕೆಂಡ್ ಬಂದ್ಮೇಲೆ ಒಂದು ಸ್ವಲ್ಪ ಸುತ್ತಾಟ ಇರಲೇಬೇಕಲ್ವಾ? ಹಾಗಾದ್ರೆ ಸುತ್ತಾಡಬೇಕು ಅಂದರೆ ಗಾಡೀಲಿ, ಕಾರಲ್ಲಿ petrol ಹಾಗೆ ಡೀಸೆಲ್ ಇರಲೇಬೇಕು. ಹಾಗಾದ್ರೆ ಇವತ್ತಿನ petrol ಹಾಗೂ ಡೀಸೆಲ್ನ ಬೆಲೆ ಎಷ್ಟಿದೆ, ಯಾವ್ಯಾವ ರಾಜ್ಯದಲ್ಲಿ ಕಮ್ಮಿ ಆಗಿದೆ, ಹಾಗೆ ಯಾವ್ಯಾವ ರಾಜ್ಯದಲ್ಲಿ ಜಾಸ್ತಿ ಆಗಿದೆ, ಇದರ ಕಂಪ್ಲೀಟ್ ಮಾಹಿತಿನ ನೋಡ್ಕೊಂಡು ಬರೋಣ ಬನ್ನಿ. ತೈಲ ಕಂಪನಿಗಳು ಅಕ್ಟೋಬರ್ ನಾಲ್ಕು ಶುಕ್ರವಾರದ petrol ಮತ್ತು ಡೀಸೆಲ್ನ ಹೊಸ ಬೆಲೆಗಳನ್ನು ಬಿಡುಗಡೆ ಮಾಡಿವೆ. ಬಿಹಾರದಲ್ಲಿ petrol ಮತ್ತು ಡೀಸೆಲ್ ದುಬಾರಿಯಾಗಿದೆ. ಬಿಹಾರದಲ್ಲಿ petrol ಲೀಟರ್ಗೆ ಐದು ಪೈಸೆ ಏರಿಕೆಯಾಗಿ ನೂರ ಏಳು ಪಾಯಿಂಟ್ ಒಂದು ಏಳು ರೂಪಾಯಿ ಮತ್ತು ಡೀಸೆಲ್ ಲೀಟರ್ಗೆ ಐದು ಪೈಸೆ ಏರಿಕೆಯಾಗಿ ತೊಂಬತ್ಮೂರು ಪಾಯಿಂಟ್ ಎಂಟು ಒಂಬತ್ತು ರೂಪಾಯಿ ಆಗಿವೆ. ಅದೇ ಸಮಯದಲ್ಲಿ ಮಹಾರಾಷ್ಟ್ರದಲ್ಲಿ ಪೆಟ್ರೋಲ್ನ ಬೆಲೆ ಲೀಟರ್ಗೆ ಮೂವತ್ತಾರು ಪೈಸೆ ಏರಿಕೆಯಾಗಿ ನೂರ ನಾಲ್ಕು ಪಾಯಿಂಟ್ ನಾಲ್ಕು ಒಂಬತ್ತು ರೂಪಾಯಿಗೆ ಏರಿಕೆಯಾಗಿದ್ದು ಮತ್ತು ಡೀಸೆಲ್ ಲೀಟರ್ಗೆ ಮೂವತ್ತೈದು ಪೈಸೆ ಏರಿಕೆಯಾಗಿ ತೊಂಬತ್ತೊಂದು ಪಾಯಿಂಟ್ ಝೀರೋ ಒಂದು ರೂಪಾಯಿಗೆ ತಲುಪಿದೆ. ಇದಲ್ಲದೆ ಜಮ್ಮು ಮತ್ತು ಕಾಶ್ಮೀರ, ಛತ್ತೀಸ್ಗಢ, ಆಂಧ್ರ ಪ್ರದೇಶ, ಪಂಜಾಬ್, ತಮಿಳುನಾಡು ಮತ್ತು ಪಶ್ಚಿಮ ಬಂಗಾಳದಲ್ಲಿ petrol ಮತ್ತು ಡೀಸೆಲ್ ಬೆಲೆಯಲ್ಲಿ ಏರಿಕೆಯಾಗಿವೆ. ಆದರೆ ಗೋವಾ, ಹರಿಯಾಣ, ಕರ್ನಾಟಕ, ಕೇರಳ, ಒರಿಸ್ಸಾ, ರಾಜಸ್ಥಾನ, ತೆಲಂಗಾಣ ಮತ್ತು ಯುಪಿನಲ್ಲಿ petrol ಡೀಸೆಲ್ ಬೆಲೆ ಇಳಿಕೆಯಾಗಿವೆ. ದೆಹಲಿಯಲ್ಲಿ petrol ಬೆಲೆ ತೊಂಬತ್ನಾಲ್ಕು ಪಾಯಿಂಟ್ ಏಳು ಎರಡು ರೂಪಾಯಿ ಇದ್ದು, ಡೀಸೆಲ್ ಬೆಲೆ ಲೀಟರ್ಗೆ ಎಂಬತ್ತೇಳು ಪಾಯಿಂಟ್ ಆರು ಎರಡು ರೂಪಾಯಿ ಇದೆ. ಮುಂಬೈನಲ್ಲಿ petrol ಬೆಲೆ ನೂರ ಮೂರು ಪಾಯಿಂಟ್ ನಾಲ್ಕು ನಾಲ್ಕು ರೂಪಾಯಿ ಮತ್ತು ಡೀಸೆಲ್ನ ಬೆಲೆ ಲೀಟರ್ಗೆ ತೊಂಬತ್ತೊಂದು ಪಾಯಿಂಟ್ ಏಳು ಆರು ರೂಪಾಯಿ ಇದೆ. ಇನ್ನು ಕಲ್ಕತ್ತಾದಲ್ಲಿ ಪೆಟ್ರೋಲ್ನ ಬೆಲೆ ನೂರ ನಾಲ್ಕು ಪಾಯಿಂಟ್ ಒಂಬತ್ತು ಐದು ರೂಪಾಯಿ ಇದ್ದು, ಡೀಸೆಲ್ನ ಬೆಲೆ ಲೀಟರ್ಗೆ ತೊಂಬತ್ತೊಂದು ಪಾಯಿಂಟ್ ಏಳು ಆರು ರೂಪಾಯಿ ಇದೆ. ಚೆನ್ನೈನಲ್ಲಿ ಪೆಟ್ರೋಲ್ನ ಬೆಲೆ ನೂರು ಪಾಯಿಂಟ್ ಏಳು ಐದು ರೂಪಾಯಿ ಇದ್ದು, ಡೀಸೆಲ್ನ ಬೆಲೆ ಲೀಟರ್ಗೆ ತೊಂಬತ್ತೆರಡು ಪಾಯಿಂಟ್ ಮೂರು ನಾಲ್ಕು ರೂಪಾಯಿ ಇದೆ. ಇನ್ನು ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಪೆಟ್ರೋಲ್ನ ಬೆಲೆ ನೂರ ಎರಡು ಪಾಯಿಂಟ್ ಎಂಟು ಆರು ರೂಪಾಯಿ ಇದ್ದು, ಡೀಸೆಲ್ನ ಬೆಲೆ ಎಂಬತ್ತೆಂಟು ಪಾಯಿಂಟ್ ಒಂಬತ್ತು ನಾಲ್ಕು ರೂಪಾಯಿ ಇದೆ. ಇಂದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಎಪ್ಪತ್ನಾಲ್ಕು ಡಾಲರ್ ದಾಟಿದೆ. ಬ್ರೆಂಟ್ ಕಚ್ಚಾ ತೈಲವು ಇಂದು ಪ್ರತಿ ಬ್ಯಾರೆಲ್ಗೆ ಎಪ್ಪತ್ನಾಲ್ಕು ಪಾಯಿಂಟ್ ಆರು ಎಂಟು ಡಾಲರ್ನಲ್ಲಿ ವಹಿವಾಟು ನಡೆಸುತ್ತಿದೆ. ಡಬ್ಲ್ಯೂಬಿಐಟಿ ಕಚ್ಚಾ ಪ್ರತಿ ಬ್ಯಾರೆಲ್ಗೆ ಎಪ್ಪತ್ತು ಪಾಯಿಂಟ್ ಒಂಬತ್ತು ಎರಡು ಡಾಲರ್ನಲ್ಲಿ ವಹಿವಾಟು ನಡೆಸುತ್ತಿದೆ. ಇಂಡಿಯನ್ ಆಯಿಲ್, ಭಾರತ್ ಪೆಟ್ರೋಲಿಯಂ ಮತ್ತು ಹಿಂದೂಸ್ತಾನ್ ಪೆಟ್ರೋಲಿಯಂ ತೈಲ ಕಂಪನಿಗಳು ಪ್ರತಿದಿನ ಬೆಳಗ್ಗೆ ಆರು ವಿವಿಧ ನಗರಗಳ petrol ಮತ್ತು ಡೀಸೆಲ್ ಬೆಲೆಗಳ ಮಾಹಿತಿಯನ್ನ ನವೀಕರಿಸುತ್ತಿದೆ. ನೋಡಿದ್ರಲ್ಲ, petrol ಹಾಗೂ ಡೀಸೆಲ್ನ ಬೆಲೆ ಕಮ್ಮಿ ಆಗಿದೆ, ಕೆಲವೊಂದು ಕಡೆ ಜಾಸ್ತಿ ಸಹ ಆಗಿದೆ. ಇದರಿಂದ ಅಷ್ಟೇನ್ ಡಿಫ್ರೆನ್ಸ್ ಆಗಲ್ಲ ಅಂತಿದ್ದಾರೆ ನಮ್ಮ ನೆಟ್ಟಿಗರು. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.